ನಾವು ಯಾವುದೇ ಪತ್ರಿಕಾ ಮಾಧ್ಯಮದ ಮುಂದೆ ಬಂದಾಗ, ನಾನು ಈ ಹಿಂದೆ ಯಾರ್ಯಾರ ಮೇಲೆ ಆರೋಪ ಮಾಡ್ಕೊಂಡು ನಾನು ಪ-, ಪತ್ರಿಕಾ ಮಾಧ್ಯಮದ ಮುಂದೆ ಬಂದಿದ್ದೀನೋ, ಪ್ರತಿ ಬಾರಿಯೂ ಕೂಡ ನಾನು ವಿತ್ ಎವಿಡೆನ್ಸ್, ವಿತ್ ಡಾಕ್ಯುಮೆಂಟ್ ನಾನು ಬಂದು ಪತ್ರಿಕಾ ಮಾಧ್ಯಮಕ್ಕೆ ಕೊಟ್ಟು, ಅವೆಲ್ಲವೂ ಕೂಡ ಈ ಪತ್ರಿಕಾ ಮಾಧ್ಯಮ ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥದ್ದು, ದೃಶ್ಯ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥದ್ದು ಇವತ್ತಿಗೂ ಕೂಡ ಜೀವಂತವಾಗಿದ್ದವು. ಒಬ್ಬ ಮನುಷ್ಯ ಆರೋಪ ಮಾಡಬೇಕಾದ್ರೆ ದಾಖಲೆ ಇರಬೇಕು. ಎಂಟು ಸೈಟು ಒಂದ್-, ಒಂದೇ ಸದಸ್ಯರಿಗೆ ಕೊಟ್ಟಿದ್ದಾರೆ, ಒಂದೇ ಸದಸ್ಯರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅದು ಯಾರು ಹೇಳಿ?
ಅವರು ನಿನ್ನೆ ಪ್ರೆಸ್ ಪ-, ಪತ್ರಿಕಾ ಮಾಧ್ಯಮಕ್ಕೆ ಬಂದಿದ್ರು. ಅವರು ಅವ್ರ ಹತ್ರ ದಾಖಲೆ ಇದೆ, ನಿನ್ನೆನೆ ಬಿಟ್ಬಿಟ್ಟು ಬಿಡುಗಡೆ ಮಾಡ್ಬಿಡ್ಬೇಕಾಗಿತ್ತು. ಇಂಥವ್ರು ಮಾಡ್ಕೊಂಡಿದ್ದಾರೆ, ಇಂಥ ಜಾಗದಲ್ಲಿ ಮಾಡ್ಕೊಂಡಿದ್ದಾರೆ, ಇಂಥ ಜಾಗದಲ್ಲಿ. ಬಹುಶಃ ನಮ್ಗಂತೂ ಗೊಂದಲ ಇದೆ. ಸಿ ಎ ಸೈಟ್ಗಳು ನಗರಸಭೆಯಲ್ಲಿ ಎಲ್ಲೆಲ್ಲಿ ಪಾರ್ಕ್ಗಳು ಎಲ್ಲೆಲ್ಲಿದ್ದಾವೆ ನಮ್ಗೆ ಗೊತ್ತು, ಸಿ ಎ ಸೈಟ್ಗಳು ಎಲ್ಲಿದ್ದಾವೋ ಗೊತ್ತಿಲ್ಲ ನಮ್ಗೂನು. ಅವ್ರಿಗೆ ಅವ್ರ ಹತ್ರ ದಾಖಲೆ ಇದ್ದು ಯಾರಾದ್ರೂ ಮಾಡ್ಕೊಂಡಿದ್ರೆ ಆ ದಾಖಲೆನ ಬಿಡುಗಡೆ ಮಾಡ್ಲಿ, ಹೆಸರು ಸಮೇತ ಬಿಡುಗಡೆ ಮಾಡ್ಲಿ. ವಿನಾಕಾರಣ ಆರೋಪ ಮಾಡೋದು ಸರಿಯಲ್ಲ. ಪ್ರಸಾದ್ ಅವರು ಅಪ ಆರೋಪಿ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥದ್ದು ಸತ್ಯ. ಪ್ರಸಾದ್ ಅವರು ಕೂಡ ಕೂಡ ಸಿ ಎ ಸೈಟ್ ಮಾಡಿದ್ರೆ, ಸಾರ್ವಜನಿಕ ಸ್ಥಳಗಳನ್ನೇನಾದ್ರೂ ಕಬ್ಜಾ ಮಾಡಿ ಬೇರೆಯವ್ರಿಗೆ ಮಾಡಿದ್ರೆ, ಅದನ್ನ ಯಾರಿಗಾದ್ರೂ ಕೊಟ್ಟಿದ್ರೆ ಅದು ಅಪರಾಧನೇ. ಇಡೀ ನ-, ತಮ್ಮ ಗ-, ಗಮನಕ್ಕೆ ತಂದು ಬಿಡ್ತೀನಿ. ಇದು ದೊಡ್ಡ ಚರ್ಚೆ ಆಗ್ತಾ ಇರೋದ್ರಿಂದ ಗಮನಕ್ಕೆ ತರ್ತಾ ಇರ್ತಕ್ಕಂಥದ್ದು. ಇಡೀ ಕೋಲಾರ ನ-, ಜಿಲ್ಲೆಯಲ್ಲಿ ಆರು ನಗರಸಭೆಗಳಲ್ಲಿ ಒ-, ಒಂದು ಮೂರ್ ನಾಲ್ಕು ನಗರಸಭೆ ಇದ್ದಾವೆ, ಎರಡು ಪುರಸಭೆಗಳಿದ್ದಾವೆ, ಒಂದು ಪಟ್ಟಣ ಪಂಚಾಯತಿ ಇದೆ. ಬಹುಶಃ ಎಲ್ಲ ಕಡೆನೂ ಕೂಡ ಯಾರ್ಯಾರು ಸ್ವತ್ತಿದೆಯೋ, ಯಾರು ವಾಸ ಮಾಡ್ತಾ ಇದ್ದಾರೆ, ಈಗ ಸದ್ಯಕ್ಕೆ ಮನೆಗಳಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೋ ಅವ್ರಿಗೆ ಖಾತೆಗಳನ್ನ ಕೊಡ್ತಾ ಇದ್ದಾರೆ. ಅಧಿಕೃತ ಅನಧಿಕೃತ ಅಂತೇಳಿ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಏನಾಗ್ತಾ ಇದ್ದೋ ಇದು ಎಲ್ಲ ಕಡೆನೂ ಆಗ್ತಾ ಇದ್ದಾವೆ. ಬರೀ ಸುದ್ದಿ ಇಲ್ಲೇ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ನಾವೇ ನಮ್ಮ ಕಣ್ಣಾರೆ ನೋಡಿದಿರಿ. ಬಹುಶಃ ಈಶಣ್ಣ ಸುಮಾರು ಸಲ ಓಡಾಡಿದ್ದಾರೆ, ನಮ್ಮ ಕಿರುವಾರ ಸುದರ್ಶನ್ ಇಲ್ಲ ಅವರು ಸುಮಾರು ಸಲ ಓಡಾಡಿದ್ದಾರೆ. ಅನೇಕ ಡಾಕ್ಯುಮೆಂಟ್ಗಳಿದ್ರು ಕೂಡ ಆಗಲ್ಲ. ಕೆಲವು ಕೆಲವು ಕಡೆ ಡಾಕ್ಯುಮೆಂಟ್ ಇಲ್ಲದೆ ಇರೋದ್ರಿಂದ ರಿಜೆಕ್ಟ್ ಆಗ್ತೈತೆ. ನಾವೇ ಹೋಗ್ತೀರಿ, ನೋಡಪ್ಪ ಏನೋ ಸಹಾಯ ಮಾಡ್ರಿ, ಅವ್ರದ್ದು ಮೆಡಿಕಲ್ ಸೀಟ್ಗೆ ಹೋಗೋರು ಇರ್ತಾರೆ, ಇಂಜಿನಿಯರಿಂಗ್ ಸೀಟ್ಗೆ ಹೋಗೋರು ಇರ್ತಾರೆ, ನಾವು ಸೈಟ್ ಮಾಡ್ಕೊಂಡು ಇಲ್ಲ ಮದುವೆ ಮಾಡ್ಕೊಳ್ಳೋರು ಇರ್ತಾರೆ, ನೋಡ್ರಿ ಏನಾದ್ರು ಸಾಧ್ಯವಾದ್ರೆ ಸಹಾಯ ಮಾಡ್ರಿ ಅಂತ ಎಲ್ಲರೂ ಕೂಡ ಹೇಳಿರ್ತಕ್ಕಂಥದ್ದು. ಇದು ಯಾರ್ದು ನನ್ನ ಒಬ್ಬಂದಲ್ಲ, ಎಲ್ಲರೂ ಸೇರಿ ಹೇಳಿರ್ತಕ್ಕಂಥದ್ದು. ಈ ಥರದ್ದು ಎಲ್ಲಾದ್ರೂ ಆಗಿದ್ರೆ ಅದು ಆಗಿರ್ತಕ್ಕಂಥದ್ದು ನಾವು ಕೂಡ ಒಪ್ತೇವೆ. ಆದ್ರೆ ಸಿ ಎ ಸೈಟ್ಗಳು, ಪಾರ್ಕ್ಗಳು, ಯಾರ್ದೋ ಜಮೀನು ಯಾರಿಗೋ ಮಾಡ್ಕೊಟ್ಬಿಡೋದು, ಸರ್ಕಾರಿ ಜಾಗನ ಕಬ್ ಕಬಳಿಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ತರ ಶುಲ್ ಕ್ಷುಲ್ಲಕ ಆರೋಪಗಳನ್ನು ಮಾಡ್ತಕ್ಕಂಥದ್ದು ಬಿಡ್ಬೇಕು. ದಯಮಾಡಿ ನಮ್ಮ ಹಿರಿಯ ಸದಸ್ಯರು ಹೇಳಿದ್ದಾರೆ, ನೀವು ದಾಖಲೆ ತಗೊಂಬಂದ್ ಕೊಡಿ. ಯಾವ ಸದಸ್ಯರು ಯಾವ ಸದಸ್ಯರು ಎಂಟು ಖಾತೆ ಅಂತ ಹೇಳ್ತಾ ಇದ್ದಾರೋ ಆ ಸದಸ್ಯರ ಹೆಸರಿಗೆ ಏನಾದ್ರು ಅಥವಾ ಅವ್ರ ಸಂಬಂಧಿಕರ ಹೆಸರಿಗೋ ಅವರು ಯಾರಿಗಲ್ಲಾದ್ರೂ ಒಬ್ರಿಗೆ ಏನಾದ್ರೂ ಹೋಗಿದ್ರೆ ಇದೇ ಪತ್ರಿಕಾ ಭವನದಲ್ಲಿ ಅವ್ರ ಕೈಯಲ್ಲಿ ರಾಜೀನಾಮೆ ಕೊಡಿಸ್ತೇವೆ ನಾವು. ಇಲ್ಲ, ನೀವು ಆರೋಪ ಮಾಡೋದು ಬಿಟ್ಬಿಡಿ. ಮುನೇಶ್ ಅವರ ಘನಚರಿತ್ರೆಯನ್ನು ನಾವೆಲ್ಲ ಓದ್ಕೊಂಡು ಬಂದಿದ್ದೇವೆ.
ಡಿ ಸಿ ಬ್ಯಾಂಕ್ ಮೇಲೆ ಆರೋಪ ಮಾಡಿ ಎಲ್ಲಿವರೆಗೂ ಬಂದಿದೆ? ಯಾವ್ಯಾವ ಇಲಾಖೆಗಳಲ್ಲಿ ಎಷ್ಟು ಮಾಹಿತಿ ಹಕ್ಕು ಹಾಕಿದ್ದೀರಿ ನೀವು? ಯಾವ ಮಾಹಿತಿ ಹಕ್ಕು ಹಾಕಿರೋದ್ರನ್ನ ಎಲ್ಲಿವರೆಗೂ ತಗೊಂಡೋಗಿ ತಾರ್ಕಿಕ ಹಂತವನ್ನು ಕಂಡಿದ್ದೀರಿ ನೀವು? ಇವೆಲ್ಲ ಚರ್ಚೆ ಮಾಡೋದು ಬೇಡ. ದಯಮಾಡಿ ಆರೋಪ ಮಾಡಕ್ ಮೊದಲು ದಾಖಲೆಗಳು ಎತ್ಕೊಂಡ್ಬರ್ಬೇಕು, ದಾಖಲೆಗಳು ಪೂರಕವಾಗಿ ಸಲ್ಲಿಸಿ ಆರೋಪವನ್ನ ಸಲ್ಲಿಸ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ಹೇಳ್ತೇನೆ. ನಗರಸಭೆಯಲ್ಲಿ ಇವತ್ತು ಈ ಪೌರಾಯುಕ್ತರು ಬಂದ್ಮೇಲೆ ಬಹುಶಃ ನಿಮ್ಗೆಲ್ರಿಗೂ ಸತ್ಯ ಗೊತ್ತಿರ್ಲಿ, ಈ ಪೌರಾಯುಕ್ತರು ಬರಕ್ ಮುಂಚೆ ಆರು ತಿಂಗಳು ನಾವು ಪೌರ ಕಾರ್ಮಿಕರಿಗೆ ಭತ್ಯೆ ಕೊಡ್ಲಿಕ್ಕೆ ಆಗಿರ್ಲಿಲ್ಲ, ಡೀಸೆಲ್ ದುಡ್ಡು ಕೊಡೋಕ್ ಆಗಿರ್ಲಿಲ್ಲ, ರೆವಿನ್ಯೂನೇ ಜನರೇಟ್ ಆಗ್ತಾ ಇರಲಿಲ್ಲ. ಇವ್ರು ಬಂದ ಮೇಲೆ ಎಲ್ಲರೂ ಬೆಳಗ್ಗೆ ಐದು ಗಂಟೆಗೆ ಬರ್ತಾ ಇದ್ದಿದ್ದೆ. ಅಂಬಿಕಾ ಮೇಡಮ್ ಅವರು ಇದ್ದಾರೆ, ಇವತ್ತು ಅವ್ರು ಪಿ ಡಿ ಆಫೀಸಲ್ಲಿ ಇದ್ದಾರೆ. ಅವ್ರು ಒಂದು ದಿನ ಬೆಳಗ್ಗೆ ಐದು ಗಂಟೆಗೆ ಬಂದಿದ್ದು ಉದಾಹರಣೆ ಇಲ್ಲ, ಸಂಜೆ ಹತ್ತು ಗಂಟೆವರೆಗೂ ಕೆಲಸ ಮಾಡಿರೋ ಉದಾಹರಣೆ ಇಲ್ಲ. ನಗರಸಭೆ ಅಂದ್ರೆ ನಮ್ಗೆ ಶ್ರೀಕಾಂತ್ ಅಣ್ಣವ್ರು ಇದ್ರು, ಶ್ರೀಕಾಂತ್ ಅಣ್ಣ ಬೆಳಗ್ಗೆ ಐದು ಗಂಟೆಗೆ ಬರ್ತಾ ಇದ್ರು. ಐದು ಗಂಟೆಗೆ ಬಂದು ಸಂಜೆ ಮತ್ತೆ ಪುನಃ ಹತ್ತು ಗಂಟೆಯಲ್ಲಿ ಒಂದು ರೌಂಡ್ ಹೋಗೋರು, ಕಸ ಎಲ್ಲೆಲ್ಲಿ ಬಿದ್ದಿದೆ ಅಂತೇಳಿ ಹಾಟ್ಸ್ಪಾಟ್ಗಳನ್ನೆಲ್ಲ ಸೆಲೆಕ್ಟ್ ಮಾಡಿ ಕಸ ತೆಗಿಸ್ತಾ ಇದ್ರು. ಇವತ್ತು ನಗರಸಭೆಯಲ್ಲಿ ಅವರು ಪರ್ಮನೆಂಟ್ ಆಯುಕ್ತರ್ಬೇಕು, ನಮ್ಗೆ ಯಾರು ಹಾಕಿದ್ದಾರೆ ಕನಿಷ್ಠ ಅವ್ರ ಹತ್ರ ಅದು ಕೆಲಸ ತಗೋತೀವಿ. ಅವ್ರ ಮೇಲೆ ಆರೋಪ ಇದೆ, ಸರ್ಕಾರಕ್ಕೆ ವರದಿ ಹೋಗಿದೆ, ಸರ್ಕಾರ ಕ್ರಮ ತಗೊಂಡ್ರೆ ನಾವ್ಯಾರು ಕೂಡ ಅದಕ್ಕೆ ಅಡ್ಡಿ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ವಿನಾಕಾರಣ ಆರೋಪಗಳನ್ನು ಮಾಡ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕಂತಕ್ಕಂಥದ್ದನ್ನ ಮನವಿ ಮಾಡ್ತೇನೆ. ಆಮೇಲೆ ಸುಧಾಕರ್ ಹೇಳಿದ್ರು, ಅಣ್ಣ ಸೂಪರ್ ಎಮ್ ಎಲ್ ಎ ಬಗ್ಗೆ ಮಾತಾಡ್ರಿ ಅಂತ. ಬಹುಶಃ ಸೂಪರ್ ಎಮ್ ಎಲ್ ಎ ಅಲ್ಲ ಅವರು, ಅವರು ಎಮ್ ಎಲ್ ಸಿನ, ಅವರು ಜನಪ್ರತಿನಿಧಿನೇ, ಇವರು ಜನಪ್ರತಿನಿಧಿ. ಅವರು ಜನಪ್ರತಿನಿಧಿಯಿಂದ ಆಯ್ಕೆ ಆಗಿದ್ದಾರೆ, ಇವರು ಸಾರ್ವಜನಿಕರಿಂದ ಆಯ್ಕೆ ಆಗಿದ್ದಾರೆ. ಬಹುಶಃ ಇಲ್ಲಿನ ಇತಿಹಾಸವನ್ನು ತಗೊಂಡ್ರೆ ನಾನು ನೋಡ್ ನಾನು ಹತ್ತಿರದಲ್ಲಿ ನೋಡಿರ್ತಕ್ಕಂಥದ್ದು ಬೈರೇಗೌಡರಾಗಿರ್ಬೋದು, ದಿವಂಗತ ಬೈರೇಗೌಡರು. ಬೈರೇಗೌಡರಿಗೆ ಶ್ರೀನಿವಾಸ್ ಗೌಡರು ಲಾಯಲ್ಟಿ ಆಗಿರ್ಲಿಲ್ವಾ? ಇದ್ರ ಇಲ್ವಾ? ಶ್ರೀನಿವಾಸ್ ಗೌಡರು ಬೈರೇಗೌಡರಿಗೆ ಲಾಯಲ್ಟಿ ಆಗಿದ್ರ ಇಲ್ವಾ? ಕೃಷ್ಣ ಬೈರೇಗೌಡರಿಗೆ ಆ ಕ್ಷೇತ್ರದಲ್ಲಿ ಸೋಮಣ್ಣ ಅವರು ಕ್ಷೇತ್ರ ಅವ್ರಿಗೆ ಸೋಮಣ್ಣ ಅವರು ಲಾಯಲ್ಟಿ ಆಗಿದ್ರ ಇಲ್ವಾ? ಇದೇ ಶ್ರೀನಿವಾಸ್ ಗೌಡರಿಗೆ ಎಷ್ಟು ಜನ ಲಾಯಲ್ಟಿ ಆಗಿರ್ಲಿಲ್ಲ? ಕೃತಜ್ಞತೆ ಇದು ಅನಿಲ್ ಅಣ್ಣ ಸೂಪರ್ ಎಮ್ ಎಲ್ ಅಲ್ಲ, ಮಂಜಣ್ಣ ಅವರು ಅನಿಲ್ ಅಣ್ಣಗೆ ತೋರಿಸ್ತಾ ಇರ್ತಕ್ಕಂಥ ಕೃತಜ್ಞತೆ. ಮಂಜಣ್ಣ ಅವರು ಶಾಸಕರಾಗಬೇಕಾಗಿದ್ದಂಥ ಸಂದರ್ಭದಲ್ಲಿ ಇದೇ ಅನಿಲ್ ಅಣ್ಣ ಅವರು ಡಿ ಸಿ ಅಧ್ಯಕ್ಷರಾಗಿದ್ದರು, ಜಿಲ್ಲಾಧ್ಯಕ್ಷರಾಗಿದ್ದರು. ಅವರು ಬೇರೆ ಕಡೆ ಹೋಗದಂಥ ಸಂದರ್ಭದಲ್ಲಿ ಅವರನ್ನು ಕರ್ಕೊಂಡು ಬಂದು ಪಾರ್ಟಿಯಲ್ಲಿ ನಿಲ್ಲಿಸಿ ಟಿಕೆಟ್ ಕೊಟ್ಟು ಗೆಲ್ಲಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಅನಿಲ್ ಅಣ್ಣವ್ರು ತಾನೇ. ಅನಿಲ್ ಅಣ್ಣವ್ರ ಜೊತೆಲಿ ಇಟ್ಕೊಂಡ್ರೆ ತಪ್ಪೇನಿದೆ? ಅದು ಹೆಂಗೆ ಸೂಪರ್ ಆಗ್ಬಿಡ್ತೈತೆ? ಯಾವ್ದಾದ್ರು ಮಂಜುನಾಥ್ ಅವ್ರ ಸೈನ್ಗಳೇನಾದ್ರು ಅನಿಲ್ ಅಣ್ಣನೇ ಹಾಕಿದ್ರೆ ಹೇಳ್ರಿ, ಯಾವ್ದಾದ್ರು ಒಂದು sign. Super M L A ಅಂದ್ರೆ ಅದೇ ತಾನೇ. ಇವತ್ತು ಎಸ್ ಎಂ ಕೃಷ್ಣ ಅವರು ಇದ್ರು, ಎಸ್ ಎಂ ಕೃಷ್ಣನ ಎಲ್ಲ ಆಡಳಿತವನ್ನು ಕೂಡ ಡಿ ಕೆ ಶಿವಕುಮಾರ್ ಸಾಹೇಬ್ರು ನಡೆಸ್ತಿಲ್ವಾ? ಇವತ್ತು ಸಿದ್ದರಾಮಯ್ಯನವರು ಆಡಳಿತ ನಡೆಸ್ತಾ ಇದ್ರು, ಅವ್ರ ಜೊತೆಲಿರೋರು ಇವತ್ತು ಮಾದೇವಪ್ಪ ಅವ್ರನ್ನ ಯಾವತ್ತಾದ್ರೂ ಬಿಟ್ಕೊಟ್ಟಿದ್ದಾರೆ ಅವರು? ಎಚ್ ಸಿ ಮಾದೇವಪ್ಪ ಅವರು ವರ್ಷಾನುಗಟ್ಟಲೆ ನಲವತ್ತು ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರನ್ನ ಅವ್ರ ಜೊತೆಲಿ ಇಟ್ಕೊಂಡು ಹೋಗ್ತಕ್ಕಂಥ ಧರ್ಮನ ಅಲ್ವಾ? ಇವತ್ತು ನಜೀರ್ ಅಹಮದ್ ಸಾಹೇಬ್ರು ಕೋಲಾರ ಬಂದ ತಕ್ಷಣ ಯಾರು ಕೇಳ್ತಾರೆ? ಕೈಮೂರು ಎಲ್ಲಿದ್ದಾರೆ ರೀ ಅಂತ ಕೇಳ್ತಾರೆ. ಯಾಕೆ ಕೇಳ್ತಾರೆ? ನಲವತ್ತು ವರ್ಷಗಳಿಂದ ಕೂಡ ಕೈಮಣ್ಣವರು ಅವ್ರ ಬದ್ಧತೆಯನ್ನ ನಜೀರ್ ಅಹಮದ್ ಸಾಹೇಬ್ರ ಜೊತೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ಅವ್ರನ್ನ ಲಾಯಲ್ಟಿಯನ್ನು ಉಳಿಸ್ಕೊಂತಾರೆ. ಇವತ್ತು ನಾನು ಕೂಡ ನಾನು ಕೂಡ ಇವತ್ತು ಕೋಲಾರ ಬಂದ ತಕ್ಷಣ ನನ್ಗೆ ಅನೇಕರು ಕೇಳ್ತಾರೆ, ನಿಮ್ ಸ್ವಾಮಿ ಬಂದಿದ್ದಾರೆ ನೀನು ಇಲ್ವಾ ಅಂತೇಳಿ. ನನ್ನ ನಿಷ್ಠೆ ಅಲ್ಲಿ ಇರುತ್ತೆ.
ರಮೇಶ್ ಕುಮಾರ್ ಬಂದ್ಮೇಲೆ ನಾನು ಹೋಗ್ತಕ್ಕಂಥದ್ದು ನನ್ನ ನಿಷ್ಠೆ. ಅನಿಲ್ ಅಣ್ಣ ಅವ್ರಿಗೆ ಅವ್ರು ತೋರಿಸ್ತಕ್ಕಂಥ ಕೃತಜ್ಞತೆಯನ್ನ ಅವ್ರ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ ಅಂದ್ರೆ ತಪ್ಪಲ್ವಾ? ಇವತ್ತು ಇನ್ನೊಂದು ಆರೋಪ ಮಾಡಿದ್ದಾರೆ ಗೋಪಾಲ್ ಗೌಡ್ರು, ನವೀನು, ಮುರ ಮೈಲಂಡಲ್ಲಿ ಮುರಳಿ ಸರ್. ಬಹುಶಃ ಅವ್ರ ಕಣ್ಣು ಕಾಣಿಸೋದು ನಾವು ಕೂಡ ಇರ್ತೀವಿ, ನಾವು ಹೋಗ್ತೀವಿ, ನಮ್ಮ ಕೆಲಸ ಮಾಡಿಸ್ಕೋತೀವಿ, ಬರ್ತೀವಿ, ನಮ್ಗೇನ್ ಬೇಕೋ ಮಾಡಿಸ್ಕೊಂತೀವಿ, ಸಾರ್ವಜನಿಕರಿಗೆ ಏನ್ ಕೆಲಸ ಬೇಕೋ ಮಾಡಿಸ್ತಾ ಇರ್ತೀವಿ. ಇವತ್ತು ಪರಿಶಿಷ್ಟ ಪಂಗಡದ ಇಲಾಖೆಗೆ ಎಂಟು ಕೋಟಿ ರೂಪಾಯಿ ಇದನ್ನು ಸಲ್ಲಿಸ್ಬಿಟ್ಟು ಬಂದಿದ್ದೇವೆ ನಾವು. ಇವತ್ತು ಊರುಗಳಲ್ಲಿ ವಿವಿಧ ರೀತಿಯ ಕಾಮಗಾರಿಗಳನ್ನು ಕೈಗೊಳ್ಳಲಿಕ್ಕೆ ನಾವು ನಾವಿನ್ನು ಜ ಸದಾ ಜೊತೆಯಲ್ಲಿರೋದಕ್ಕೆ ನಮ್ಮ ಕೈಲಾಗಲ್ಲ. ಅವ್ರು ಇರ್ತಾರೆ, ಕೆಲಸ ಸಾರ್ವಜನಿಕ ಕೆಲಸಗಳು ಮಾಡ್ತಾರೆ. ದಯಮಾಡಿ ನೀವು ಕೂಡ ಮುನೇಶ್ ಅವರು ಕೂಡ ಕೂಡ ಅನೇಕ ಬಾರಿ ನಮ್ಮ ಶಾಸಕರ ಹತ್ರ ಬಂದೋಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ರಂಗಮಂದಿರದಲ್ಲಿ ಬಾಲಕರ ಕಾಲೇಜಿನ ಕಾರ್ಯಕ್ರಮ ನಡೀತಕ್ಕಂಥ ಸಂದರ್ಭದಲ್ಲಿ ನೀವು ಇದೇ ಶಾಸಕರ ಜೊತೆಯಲ್ಲಿ ನಿಂತಿದ್ರಿ, ಅವ್ರ ಜೊತೆಯಲ್ಲಿ ಕೂತಿದ್ರಿ. ನಿಮ್ಗೆ ಯಾವ ಕಾರಣಕ್ಕೆ ಈಗ ಶಾಸಕರ ಮೇಲೆ ಕೋಪ ಬಂದಿದೆಯೋ ನನಗೆ ಗೊತ್ತಿಲ್ಲ. ಎಲ್ಲ ವರ್ಗಗಳನ್ನು ಕೂಡ ಪ್ರೀತಿಯಿಂದ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ ಯಾರನ್ನು ಕೂಡ ಆರೋಪ ಮಾಡೋದನ್ನ ನಿಲ್ಲಿಸಬೇಕು. ನೀವು ಸುಮ್ಮನೆ ಏನಾದಿದ್ದೆ ದಾಖಲೆ ಕೊಟ್ಟು ಮಾತಾಡಿದ್ರೆ ನಾವು ಕೂಡ ತಲೆ ಬಾಗ್ತೇವೆ. ನಿಷ್ಠೆಯನ್ನ ಕಪಿಮುಷ್ಟಿ ಅನ್ಕೊಂತಕ್ಕಂಥದ್ದು ತಪ್ಪು. ಅಲ್ಲಿಗೆ ಶ್ರೀನಿವಾಸ್ ಗೌಡರು, ಬೈರೇಗೌಡರು ಶ್ರೀನಿವಾಸ್ ಗೌಡರು ಕಪಿಮುಷ್ಟಿಯಲ್ಲಿದ್ದಾರಾ? ಇಲ್ವಲ್ಲ. ಇವತ್ತು ಕುಮಾರಸ್ವಾಮಿ ಅವ್ರ ಜೊತೆಗೆ ಸಾರಾ ಮಹೇಶ್ ನಿಂತಿದ್ದಾರೆ ಗಟ್ಟಿಯಾಗಿ, ಎಲ್ಲರೂ ಬಿಟ್ಟು ಸಾರಾ ಮಹೇಶ್ ನಿಂತಿದ್ದಾನೆ. ಅಲ್ಲಿಗೆ ಸಾರಾ ಮಹೇಶ್ ಅವ್ರ ಕಪಿಮುಷ್ಟಿಯಲ್ಲಿ ಕುಮಾರಸ್ವಾಮಿ ಅವರು ಇದ್ದಾರಾ? ಇವತ್ತು ವಿಜೇಂದ್ರನ್ ಇಡೀ ಒಂದು ವರ್ಗನೇ ಬೈತಾ ಇದೆ ಬಿಜೆಪಿ ಪಕ್ಷದಲ್ಲಿ, ಅವ್ರ ಜೊತೆ ಗಟ್ಟಿಯಾಗಿ ನಿಂತಿರ್ತಾರಲ್ಲ ಕಾರ್ಯಕರ್ತರು, ಅವ್ರು ಅವ್ರ ಮುಷ್ಟಿಯಲ್ಲಿದ್ದಾರಾ? ಯಾರು ಯಾರು ಮುಷ್ಟಿಯಲ್ಲಿಲ್ಲ. ಅವ್ರವ್ರ ಕೃತಜ್ಞತೆ, ಅವ್ರವ್ರ ಲೀಡರ್ಗೆ ಇರ್ತಕ್ಕಂಥ ಲಾಯಲ್ಟಿ ಅಷ್ಟೇ ಅದು. ಅನಿಲ್ ಅಣ್ಣನ್ ಯಾವತ್ತೂ ಕೂಡ ಅವ್ರು ಒಂದೇ ಒಂದು ಸಿಂಗ್ಲರ್ ಆಗಿ ಅನಿಲ್ ಕುಮಾರ್ ಅಂತ ಕೂಡ ಕರೆದಿಲ್ಲ ಕೊತ್ತೂರು ಮಂಜಣ್ಣ, ನಮ್ಮ ಅಣ್ಣ, ನಮ್ಮ ಹಿರಿಯ ಅಣ್ಣ ಅಂತಾನೆ ಹೇಳಿರ್ತಕ್ಕಂಥದ್ದು. ಅವ್ರು ಅವ್ರ ಜೊತೆಲಿದೆ ತಪ್ಪೇನಿದೆ? ನಿಮ್ ಕೆಲ್ಸಗಳೇನೋ ಸಾರ್ವಜನಿಕರ ಕೆಲ್ಸಗಳೇನಾದ್ರೂ ಅನಿಲ್ ಕುಮಾರ್ ಅವರು ತೊಂದರೆ ಮಾಡಿದ್ದಾರಾ? ಮಂಜಣ್ಣ ಹೇಳಿದ ಮಾತು ಕೇಳ್ಕೊಂಡು ತೊಂದರೆ ಮಾಡಿದ್ದಾರಾ? ಇಲ್ಲ ಮಂಜಣ್ಣ ಅವ್ರ ಮಾತು ಕೇಳಿ ತೊಂದರೆ ಮಾಡಿ ಸಾರ್ವಜನಿಕರ ಕೆಲ್ಸಕ್ಕೆ ಎಲ್ಲೂ ಅಡ್ಡಿ ಆಗಿಲ್ಲ. ಕಾ ಸರ್ಕಾರ ಅಂದಮೇಲೆ ಕಾರ್ಯಕರ್ತರನ್ನ ಉಳಿಸ್ತಕ್ಕಂಥದ್ದಾಗ್ತೈತೆ, ಕಾರ್ಯಕರ್ತರನ್ನ ಬೆಳೆಸ್ಬೇಕಾಗ್ತೈತೆ. ಅವೆಲ್ಲವೂ ಕೂಡ ಜೊತೆಯಲ್ಲಿದ್ದಾಗ ಮಾತ್ರನೇ ಅದು ಸಾಮರಸ್ಯ ಸಾಧ್ಯವಾಗೋದು. ಇವತ್ತು ಇವರಿಬ್ಬರು ಕೂಡ, ಯಾರು ಅನಿಲ್ ಅಣ್ಣವ್ರು ಇರ್ಬೋದು, ಮಂಜಣ್ಣ ಅವ್ರು ಇರ್ಬೋದು, ಇವರಿಬ್ರು ಕೂಡ ಇವರಿಬ್ಬರು ಕೂಡ ಯಾರಿಗಾದ್ರೂ ಲಾಯಲ್ಟಿ ಇದ್ರೆ ಅದು ನಜೀರ್ ಅಹಮದ್ ಸಾಹೇಬ್ರಿಗೆ. ಅವ್ರು ಯಾವ್ದು ಒಂದೇ ಒಂದು ಕೂಡ ಕೂಡ ನಜೀರ್ ಅಹಮದ್ ಸಾಹೇಬ್ರ ಮಾತಿಲ್ದಿರ ಒಂದನ್ನು ಕೂಡ ಮಾಡೋದಿಲ್ಲ. ಅಲ್ಲಿಗೆ ಅವ್ರು ನಜೀರ್ ಅಹಮದ್ ಸಾಹೇಬ್ರ ಕಪಿಮುಷ್ಟಿಯಲ್ಲಿ ಇದ್ದಂಗ ಎಲ್ಲರೂ ಕೂಡ ಇದು ಅಧಿಕಾರ ಅಂತಕ್ಕಂಥದ್ದು ಸಾರ್ವಜನಿಕರಿಗೆ ಒಳ್ಳೇದ್ ಮಾಡ್ಬೇಕಂದ್ರೆ ಪರಸ್ಪರ ಹೊಂದಾಣಿಕೆಯಲ್ಲಿ ಮಾಡ್ಬೇಕಾಗಿರ್ತಕ್ಕಂಥ ಸಂದರ್ಭ ಇರೋದ್ರಿಂದ ಇವೆಲ್ಲ ಆಗ್ತಾ ಇರೋದು. ದಯವಿಟ್ಟು ಈ ರೀತಿಯ ಆರೋಪಗಳನ್ನು ಬಿಟ್ಟು ಆಧಾರಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತಕ್ಕಂಥ ನಾನು ಹೇಳ್ತೀನಿ.
ಮೇಡಮ್, ಅಕ್ರಮ ಖಾತೆಗಳಾಗಿಲ್ಲ ಅಂತೀರಾ ನೀವು?